ಕಳೆದ 40 ವರ್ಷಗಳಿಂದ ನಾನು ರಂಗಭೂಮಿಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. 8 ವರ್ಷದ ಬಾಲಕನಾಗಿದ್ದಾಗ ಉಮಾಶ್ರೀ ಅವರ ಜೊತೆ ಒಡಲಾಳ ನಾಟಕದ ಬಾಲಕಲಾವಿದನಾಗಿ ನಾನು ರಂಗಭೂಮಿಗೆ ಬಂದೆ. ಅವತ್ತಿಂದ ಇವತ್ತಿನವರೆಗೂ ಜೀವಂತವಾಗಿ ರಂಗಭೂಮಿಯಲ್ಲಿ ರಂಗಭೂಮಿ ನನ್ನುಸಿರು ಅನ್ನುವಂಥ ಒಂದು ಟ್ಯಾಗ್ಲೈನ್ ಇಟ್ಕೊಂಡು ಕೆಲಸ ಮಾಡ್ತಾ ಬಂದಿದ್ದೇನೆ. ನನ್ನ ಕೂಸು ಇವತ್ತು ರಘುರಾಜನಂದ, ಅದೊಂದು ನನಗೆ ಹೆಮ್ಮೆ ಅನಿಸುತ್ತೆ. ರಘುರಾಜನಂದನ ಆ ಬದ್ಧತೆ ಇದೆಯಲ್ಲ, ನಾನು ರಂಗಭೂಮಿಯಲ್ಲಿ ಒಂದು ಬದ್ಧತೆ ಇದೆ ಸರ್, ಟೈಮ್ ಸೆನ್ಸ್ ಅಂತ ನಾವು ಕರಿತೇವೆ ಅದನ್ನು. ರಿಹರ್ಸಲ್ ಅಂದರೆ 6 ಗಂಟೆಗೆ ರಿಹರ್ಸಲ್ ಅಂದರೆ ನನಗೆ CGK ಅವರು ಗುರುಗಳು. 6 ಗಂಟೆ ಅಂದರೆ 6 ಗಂಟೆಗೆ ಕರೆಕ್ಟಾಗಿ ಡೋರ್ ಕ್ಲೋಸ್ ಆಗುತ್ತೆ. 6 ಗಂಟೆ 1 ನಿಮಿಷಕ್ಕೆ ಯಾರು ಬಂದರೂ ಒಳಗೆ ಸೇರಿಸೋದಿಲ್ಲ. ಆದರೆ ರಘುರಾಜನಂದನಲ್ಲಿದ್ದಂತಹ ಬದ್ಧತೆ ಏನಂದರೆ 5:55ಕ್ಕೆ ಅಲ್ಲಿರ್ತಿದ್ದ, ಅದು ಅವನ ಬದ್ಧತೆ. ನಾನು ಸ್ವಾತಂತ್ರ್ಯ ಸಮರ ಕರುನಾಡು ಅಮರ ಅಂತ ಒಂದು ನಾಟಕವನ್ನು ಮಾಡಿದ್ದೆ. ಅದೊಂದು ಇಡೀ ದೇಶದಾದ್ಯಂತ ಕರ್ನಾಟಕ ಸ್ವಾತಂತ್ರ್ಯಕ್ಕೆ ಏನು ಕೊಡುಗೆ ಕೊಟ್ಟಿದೆ ಅನ್ನೋದನ್ನು ಎಲ್ಲರೂ, ಸ್ವತಂತ್ರ ಹೋರಾಟ ಅಂದರೆ ಬೇರೆ ಬೇರೆ ಉತ್ತರ ಕನ್ನಡದ ಎಲ್ಲ ಉತ್ತರ ಪ್ರದೇಶಗಳ ಎಲ್ಲರ ಹೆಸರುಗಳನ್ನು ಹೇಳ್ತವೆ. ಆದರೆ ಕರ್ನಾಟಕದಲ್ಲಿ ಅದಕ್ಕಾಗಿ ದುಡಿದ ಮಡಿದ ಲಕ್ಷಾಂತರ ಜನರಿದ್ದಾರೆ ಅನ್ನೋ ಕಾರಣಕ್ಕೆ ಒಂದು ಸ್ಕ್ರಿಪ್ಟನ್ನು ರೆಡಿ ಮಾಡಿಸಿ 75ರ ಸ್ವಾತಂತ್ರ್ಯದ ಅಮೃತ ಮಹೋತ್ಸವಕ್ಕೆ ಒಂದು ನಾಟಕವನ್ನು ಕೊಟ್ವಿ. ಅದರಲ್ಲಿ ಸಂಗೊಳ್ಳಿ ರಾಯಣ್ಣನ ಪಾತ್ರವನ್ನು ಅದ್ಭುತವಾಗಿ ನಿರ್ವಹಿಸಿದಂಥವನು ರಘುರಾಜನಂದ. ಸೊ ಅವತ್ತಿಂದ ಒಂದೊಂದು ಕನಸಿತ್ತು, ಒಂದು ಒಳ್ಳೆ ಸಿನಿಮಾದ ಮೂಲಕ ಆತ ಹೊರಗೆ ಬರಬೇಕು ಅನ್ನುವಂಥದ್ದು. ಅದಕ್ಕೆ ಸಾಕಷ್ಟು ತಾಲೀಮನ್ನು ಮಾಡಿದ್ದ. ಆ ತಾಲೀಮಿನ ಪ್ರಯತ್ನದ ಕೆರೆ ಬೇಟೆಯಲ್ಲಿ ಒಂದು ಅತ್ಯುತ್ತಮ ಪಾತ್ರ ಅವನಿಗೆ ಸಿಕ್ತು. ಅಲ್ಲಿಂದ ಸತೀಶ್ ಅವ್ರನ್ನ, ಸೈಲೆಂಟ್ ಸತೀಶ್ ಅವ್ರನ್ನ ಜೊತೆ ಕರ್ಕೊಂಡು ಬಂದ್ಬಿಟ್ರು.
ಸಖತ್ ಸತೀಶ್.
ಸಖತ್ ಸತೀಶ್ ಅವ್ರನ್ನ. ನಿಜ ನೋಡಿ, ನಿಮ್ಗೆಲ್ರಿಗೂ ನಾನು ಹೇಳ್ತೇನೆ, ನಾವೆಲ್ಲ ರಂಗಭೂಮಿಯಲ್ಲಿರೋದ್ರಿಂದ ನಾವು ಮಾತಾಡೋದು ಭಾಳ ಸುಲಭ. ಯಾಕಂದ್ರೆ ನಮಗೆ ವೇದಿಕೆ ಸಿಕ್ತು ಅಂದರೆ ಮಾತಾಡೋಕ್ಕೆ ಶುರು ಮಾಡಿಬಿಡ್ತೀವಿ. ನಮಗೆ ಮೈಕು ವೇದಿಕೆ ಎರಡಿದ್ರೆ ಸಾಕು, ಇನ್ನೇನು ಬೇಡ. ಆದರೆ ಆ ತಂಡ ಇದೆಯಲ್ಲ, ಅದು ನಿಜವಾಗ್ಲೂ ಅವ್ರು ನನ್ನ ಹತ್ರ ಮಾತಾಡಬೇಕಾದ್ರೂ ಕೂಡ ಅವರು ಭಾಳಷ್ಟು ತೊದಲ್ತಾ ಇದ್ರು. ಬಹುಶಃ ಮೊದಲ ಹೆಜ್ಜೆ ಅವರು ಇಟ್ಟಿದ್ದಾರೆ. ಎಲ್ಲ ಮಾಧ್ಯಮ ಮಿತ್ರರಲ್ಲಿ ನನ್ನ ಮನವಿ, ಇಂತಹ ಅದ್ಭುತ ಪ್ರತಿಭೆಗಳಿಗೆ ಇನ್ನಷ್ಟು ಅವಕಾಶಗಳನ್ನು ಕೊಡಿ.